ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಕುಬೇರನನ್ನು ಜಯಿಸಿದ್ದು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕುಬೇರನು ರಣರಂಗದಲ್ಲಿ ರಾವಣನಿಗೆ ಹೆದರಿ ಓಡುತ್ತಿದ್ದ ಯಕ್ಷ ನಾಯಕರನ್ನು ಕಂಡು ಯಕ್ಷ ಶ್ರೇಷ್ಠನಾದ ಮಣಿಭದ್ರನನ್ನು ಕುರಿತು, ಎಲೈ ಮಣಿಭದ್ರ, ದುಷ್ಟ ರಾವಣನನ್ನು ನೀನು ಸಂಹರಿಸಿ ವೀರ ಯಕ್ಷರಿಗೆ ರಕ್ಷಣೆಯನ್ನು ಕೊಡು ಎಂದು ಹೇಳಿದನು. ಕುಬೇರನ ಮಾತನ್ನು ಆಲಿಸಿ ಯಾರಿಗೂ ಜಯಿಸಲಸಾಧ್ಯನಾದ ಮಣಿಭದ್ರನೆಂಬ ಯಕ್ಷನಾಯಕನು 4000 ಯಕ್ಷ ಬಲವನ್ನು ಕೂಡಿಕೊಂಡು ರಾಕ್ಷಸ ಸೇನೆಯೊಂದಿಗೆ ಕಾದಾಡಿದನು. ಆಗ ಯಕ್ಷರು ಮುಸಲ, ತೋಮರ, ಮುದ್ಗರ ಮೊದಲಾದ ಆಯುಧಗಳನ್ನು ಮೇಲಕ್ಕೆ ನೆಗಹಿ ರಾಕ್ಷಸ ಬಲದ ಮೇಲೆ ಬಿದ್ದು ಹೊಯ್ಯುತ್ತಿದ್ದರು. ಆಗ ಪ್ರಹಸ್ತ, ಮಹೋದರ, ಮಾರೀಚ, ಧೂಮ್ರಾಕ್ಷರೆಂಬ ರಾಕ್ಷಸ ನಾಯಕರು ನಾಲ್ವರು ಮಣಿಭದ್ರನಿಗೆ ಎದುರಾಗಿ ಯುದ್ಧವನ್ನು ಮಾಡಿದರು. ಪ್ರಹಸ್ತನು ಮಣಿಭದ್ರನ ಬಲದಲ್ಲಿ 1000 ಮಂದಿಯನ್ನು ಕೊಂದನು. ಮಹೋದರನು 1000 ಯಕ್ಷ ಬಲವನ್ನು ಲಯವನ್ನೈದಿಸಿದನು. ಮಾರೀಚನು ಸಮರದಲ್ಲಿ 2000 ಯಕ್ಷ ಬಲವನ್ನು ಯಮಮಂದಿರಕ್ಕೆ ಕಳುಹಿಸಿದನು. ಧೂಮ್ರಾಕ್ಷನು ಮಣಿಭದ್ರನ ಮೇಲೆ ನಡೆದು ಮುಸಲಾಯುಧದಿಂದ ಆತನ ಎದೆಯ ಮೇಲೆ ಹೊಡೆದನು. ಮಣಿಭದ್ರನು ಮುಸಲಾಯುಧದಿಂದ ಹೊಡೆಯಲ್ಪಟ್ಟರೂ ಕಂಗೆಡದೆ ಗದಾಯುಧವನ್ನು ತೆಗೆದುಕೊಂಡು ಧೂಮ್ರಾಕ್ಷನ ಮಸ್ತಕದ ಮೇಲೆ ಹೊಯ್ಯಲು ಆತನು ಆ ಪೆಟ್ಟಿನಿಂದ ಮಸ್ತಕದಲ್ಲಿ ಗಾಯವಾದ ಪೆಟ್ಟಿನಿಂದ ಬಿದ್ದ ಧೂಮ್ರಾಕ್ಷನನ್ನು ಕಂಡು ಅತ್ಯಂತ ಕೋಪದಿಂದ ಮಣಿಭದ್ರನನ್ನು ಕೊಂಡು ಹೋಗುತ್ತಿರಲು ಆತನು ಪ್ರಳಯ ಕಾಲಾಗ್ನಿಯಂತೆ ಅತ್ಯಂತ ಕೋಪಾಟೋಪದಿಂದ ತನ್ನನ್ನು ಅಟ್ಟಿ ಬರುತ್ತಿದ್ದ ರಾವಣನನ್ನು ಕಂಡು 3 ಶಕ್ತ್ಯಾಯುಧಗಳನ್ನು ರಾವಣನ ಮೇಲೆ ಪ್ರಯೋಗಿಸಿದನು. ರಾವಣನು ಗದಾಯುಧವನ್ನು ತೆಗೆದುಕೊಂಡು ಮಣಿಭದ್ರನ ಮುಕುಟದ ಮೇಲೆ ಹೊಯ್ಯಲು ಆತನ ಮುಕುಟವು ಸಡಲಿ ಒಂದು ಪಾರ್ಶ್ವಕ್ಕೆ ಎರಗಿತು. ಮಣಿಭದ್ರನು ರಾವಣನ ಗದಾಯುಧದ ಪೆಟ್ಟಿನಿಂದ ಸ್ತಂಭಿಸಿ ಕದಲದೆ ಇದ್ದನು. ಅಂದು ಮೊದಲಾಗಿ ಮಣಿಭದ್ರನಿಗೆ ಪಾರ್ಶ್ವಮೌಳಿ ಎಂಬ ಹೆಸರಾಯಿತು. ಈ ಪ್ರಕಾರ ಮಣಿಭದ್ರನು ಯುದ್ಧದಲ್ಲಿ ರಾವಣನಿಂದ ಮುರಿಯಲ್ಪಡಲು ಅಲಕಾ ಪಟ್ಟಣದಲ್ಲಿ ಕೋಲಾಹಲವಾಗಿ ಹಾಹಾಕಾರ ಧ್ವನಿಯುಂಟಾಯಿತು. ಆಮೇಲೆ ಯಕ್ಷನಾಯಕನಾದ ಕುಬೇರನು ಗದಾಯುಧವನ್ನು ಧರಿಸಿಕೊಂಡು ಶುಕ್ರ ಪ್ರೋಷ್ಠಪದರೆಂಬ ಮಂತ್ರಿಗಳ ಮತ್ತು ಶಮಖ ಪದ್ಮರೆಂಬ ನಿಧಿ ದೇವತೆಗಳ ಸಹಿತನಾಗಿ ರಾವಣನೊಡನೆ ಯುದ್ಧಕ್ಕೆ ಬಂದು ಬ್ರಹ್ಮದೇವನ ವರದಿಂದ ಗರ್ವಿತನಾಗಿ ಗುರು ಹಿರಿಯರು, ತಾಯಿ ತಂದೆ ಅಣ್ಣಂದಿರೆಂಬ ತಾರತಮ್ಯಗಳನ್ನು ನಿವಾರಿಸಿ ನೋಡದೆಯೂ ವಿಶ್ರವಸ್ಸು ಮುನಿಯು ಅಯೋಗ್ಯನಾಗೆಂದು ಕೊಟ್ಟ ಶಾಪದ ಪ್ರಭಾವದಿಂದಲೂ ಮತ್ತನಾಗಿದ್ದ ರಾವಣನನ್ನು ದೂರದಿಂದಲೇ ಕಂಡು, ಎಲೈ ರಾವಣ, ಬ್ರಹ್ಮಕುಲದಲ್ಲಿ ಜನಿಸಿ ಮಹಾಪುಣ್ಯ ಪುರುಷನಾದ ನಿನಗೆ ಇಂಥ ದುರುಳತನವು ಉಚಿತವಲ್ಲವೆಂದು ಬಹಳವಾಗಿ ಹೇಳಿ ಕಳುಹಿಸಿದರು. ನನ್ನ ಮಾತನ್ನು ಅತಿಕ್ರಮಿಸಿ ಹೀಗೆ ಮಾಡಬಾರದ ಅಕೃತ್ಯಗಳನ್ನೇ ಮಾಡುತ್ತಿದ್ದೀಯೆ. ನೀನು ಮಾಡುವ ದುಷ್ಕರ್ಮದಿಂದ ನರಕಲೋಕವನ್ನೈದಿದ ಮೇಲೆ ನಿನ್ನ ಪಾಪಕರ್ಮಕ್ಕೆ ತಕ್ಕ ಫಲವನ್ನು ಕಾಣುವೆ. ಲೋಕದಲ್ಲಿ ಮನುಷ್ಯನು ಮೂಢತನದಿಂದ ವಿಷಪಾನವನ್ನು ಮಾಡಿದರೆ ಅದರಿಂದ ಮುಂದೆ ಮರಣವನ್ನೈದುವನು. ದೇವತೆಗಳೆಲ್ಲ ನಿನ್ನನ್ನು ನಿಂದಿಸುತ್ತಿದ್ದಾರೆ. ದುರಾತ್ಮನಾದ ನೀನು ಪುಣ್ಯಮಾರ್ಗವನ್ನು ಬೋಧಿಸಿ ಹೇಳಿದರೂ ತಿಳಿಯುವವನಲ್ಲ. ತಾಯಿ, ತಂದೆ, ಅಣ್ಣ, ಆಚಾರ್ಯ, ಗುರು ಹಿರಿಯರನ್ನು ಅವಮಾನ ಮಾಡುವವನು ಲೋಕಾಂತರದಲ್ಲಿ ಯಮನ ವಶನಾಗಿ ಅದಕ್ಕೆ ತಕ್ಕ ಫಲವನ್ನು ಅನುಭವಿಸುವನು. ಈ ಅಸ್ಥಿರವಾದ ಶರೀರದಲ್ಲಿರುವಾಗ ಮೂಢನಾಗಿ ಪರಲೋಕ ಸಾಧನವಾದ ತಪಸ್ಸನ್ನು ಮಾಡದೆ ದಿನಗಳನ್ನು ಕಳೆಯುವ ಪುರುಷನು ಲೋಕಾಂತರವನ್ನೈದಿದ ಮೇಲೆ ತನ್ನ ಕರ್ಮಕ್ಕೆ ತಕ್ಕ ಫಲವನ್ನು ಪಡೆದಾಗ ಪಶ್ಚಾತ್ತಾಪ ಪಡುತ್ತಾನೆ. ಧರ್ಮಾಚರಣೆಯಿಂದ ರಾಜ್ಯವು, ಸಂಪತ್ತು, ಸುಖವೂ ದೊರೆಯುತ್ತದೆ. ಅಧರ್ಮಾಚರಣೆಯಿಂದ ದುಃಖವು ಸಂಭವಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬನೂ ಸುಖ ಲಾಭಕ್ಕಾಗಿ ಧರ್ಮವನ್ನೇ ಆಚರಿಸಬೇಕು. ಪಾಪ ಕಾರ್ಯವನ್ನು ಸರ್ವಥಾ ಬಿಡಬೇಕು. ಎಲೈ ರಾವಣ, ನೀನೇನು ಮಾಡುವೆ? ನಿನ್ನ ಕರ್ಮವಶದಿಂದ ನಿನಗೆ ಪಾಪ ಕರ್ಮದಲ್ಲಿಯೇ ಬುದ್ಧಿ ಹುಟ್ಟುತ್ತಿದೆ. ಲೋಕದಲ್ಲಿ ಪುರುಷನು ಎಂಥ ಕರ್ಮವನ್ನು ಮಾಡುತ್ತಿರುವನು ಅಂಥ ಕರ್ಮಕ್ಕೆ ತಕ್ಕ ಫಲವನ್ನೇ ಪಡೆಯುವನಲ್ಲದೆ ಮತ್ತೊಂದನ್ನು ಪಡೆಯಲಾರನು. ಬುದ್ಧಿ, ರೂಪ, ಬಲ, ದ್ರವ್ಯ, ಮಕ್ಕಳು, ಕೀರ್ತಿ ಮೊದಲಾದವನ್ನು ಮನುಷ್ಯನು ತನ್ನ ಪೂರ್ವಜನ್ಮದ ಪುಣ್ಯ ಕರ್ಮಗಳಿಂದ ಪಡೆಯುವನಲ್ಲದೆ ಮತ್ತೊಂದು ಕಾರಣದಿಂದ ಪಡೆಯಲಾರನು. ನಿನಗೆ ಇಂಥ ಬುದ್ಧಿ ಹುಟ್ಟಿದ ಮೇಲೆ ನಿನಗೆ ನರಕಲೋಕ ವಾಸವಲ್ಲದೆ ಮತ್ತೊಂದು ಲೋಕವು ಸಂಭವಿಸಲಾರದು ಎಂದು ನುಡಿದನು. ಆ ಸಮಯದಲ್ಲಿ ಕುಬೇರನ ಪ್ರಧಾನರು ಅತ್ಯಂತ ಕೋಪಾಟೋಪದಿಂದ ರಾಕ್ಷಸ ಬಲದ ಮೇಲೆ ಯುದ್ಧಕ್ಕೆ ನಡೆಯಲು ರಾವಣನ ಪ್ರಧಾನರಾದ ಮಾರೀಚ ಮೊದಲಾದವರು ಅವರಿಂದ ಮುರಿದೋಡಿದರು. ಆಮೇಲೆ ಕುಬೇರನು ಅತ್ಯಂತ ಕೋಪದಿಂದ ಗದಾಯುಧವನ್ನು ತೆಗೆದುಕೊಂಡು ರಾವಣನ ಮಸ್ತಕದ ಮೇಲೆ ಹೊಯ್ಯಲು ಆ ಪೆಟ್ಟಿಗೆ ರಾವಣನು ಸ್ವಲ್ಪವಾದರೂ ಕಂಗೆಡದೆ ತಾನು ಗದಾಯುಧವನ್ನು ತೆಗೆದುಕೊಂಡು ಕುಬೇರನನ್ನು ಹೊಡೆದನು. ಈ ಕ್ರಮದಲ್ಲಿ ರಾವಣನು ಕುಬೇರನು ಗದಾಯುಧಗಳನ್ನು ತೆಗೆದುಕೊಂಡು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಬುದ್ಧಿಯಿಂದ ಹೊಡೆದಾಡುತ್ತಾ ಒಬ್ಬರಿಗೊಬ್ಬರು ಹಿಮ್ಮೆಟ್ಟದೆ ಸಮರ ಮಾಡುತ್ತಿರಲು ಕುಬೇರನು ಆಗ್ನೇಯಾಸ್ತ್ರವನ್ನು ತೊಟ್ಟು ರಾವಣನ ಮೇಲೆ ಪ್ರಯೋಗಿಸಿದನು. ರಾವಣನು ಆ ಅಸ್ತ್ರಕ್ಕೆ ಪ್ರತಿಯಾಗಿ ವಾರುಣಾಸ್ತ್ರವನ್ನು ತೊಟ್ಟು ಅದನ್ನು ತೊಲಗಿಸಿ ಮಾಯೆಯಿಂದ ತನ್ನ ಶರೀರವನ್ನು ಕಾಣಿಸಿಕೊಳ್ಳದೆ ಕುಬೇರನನ್ನು ನಾಶ ಮಾಡಬೇಕೆಂದು 100 ಗಟ್ಟಲೆ 1000 ಗಟ್ಟಲೆ ಬಗೆ ಬಗೆಯ ರೂಪಗಳನ್ನು ತೋರಿಸಿದನು. ಹುಲಿಗಳು, ಹಂದಿಗಳು, ಮೋಡಗಳು, ಪರ್ವತಗಳು, ಸಮುದ್ರಗಳು, ಮರಗಳು, ಯಕ್ಷರು, ದೈತ್ಯರು ಆದಿಯಾಗಿ ಅನೇಕ ಅದ್ಭುತಗಳು ಕುಬೇರನಿಗೆ ಕಾಣಿಸಿಕೊಂಡವು. ಅನೇಕ ಅಸ್ತ್ರಗಳು ಮೇಲೆ ಸುರಿಯುತ್ತಿದ್ದವು. ರಾವಣನು ಮಾತ್ರ ಕಣ್ಣಿಗೆ ಬೀಳುತ್ತಿರಲಿಲ್ಲ. ಕೊನೆಗೆ ರಾವಣನು ಗದಾಯುಧವನ್ನು ತೆಗೆದುಕೊಂಡು ಕುಬೇರನ ಮಸ್ತಕದ ಮೇಲೆ ಹುಯ್ಯಲು ಆತನು ಮಸ್ತಕದಲ್ಲಿ ಗಾಯ ಪಡೆದು ಶರೀರವೆಲ್ಲವೂ ರಕ್ತಮಯವಾಗಿ ಬುಡದಲ್ಲಿ ಕತ್ತರಿಸಲ್ಪಟ್ಟ ಕುಸುಮಿತವಾದ ಅಶೋಕ ವೃಕ್ಷದಂತೆ ನೆಲಕ್ಕೆ ಬಿದ್ದನು. ಆಗ ಪದ್ಮನಿಧಿ, ಶಂಖನಿಧಿ ಎಂಬ ಯಕ್ಷಿಯರು ಕುಬೇರನನ್ನು ನಂದನವನಕ್ಕೆ ಎತ್ತಿಕೊಂಡು ಹೋಗಿ ಶೈತ್ಯೋಪಚಾರದಿಂದ ಚೈತನ್ಯವನ್ನುಂಟು ಮಾಡಿ ರಕ್ಷಿಸುತ್ತಿದ್ದರು. ರಾವಣನು ಸಮರದಲ್ಲಿ ಕುಬೇರನನ್ನು ಜಯಿಸಿ ಮನಸ್ಸಿನಲ್ಲಿ ನೆನೆದ ಎಡೆಗೆ ಹೋಗುವ ಎಲ್ಲರ ಕಣ್ಮನಗಳನ್ನು ತಣಿಸುವ, ಬೇಕಾದ ಆಕಾರವನ್ನು ತಾಳುವ ರತ್ನ ಖಚಿತವಾದ ಸುವರ್ಣಮಯ ಸೋಪಾನಗಳಿಂದಲೂ ವೇದಿಕೆಗಳಿಂದಲೂ ಕೂಡಿರುವ ಶೀತೋಷ್ಣಗಳ ಬಾಧೆಯಿಲ್ಲದ ಎಲ್ಲ ಋತುಗಳಲ್ಲಿಯೂ ಎಲ್ಲ ಸಮಯಗಳಲ್ಲಿಯೂ ಹಿತವಾಗಿರುವ ಬ್ರಹ್ಮದೇವನಿಂದ ನಿರ್ಮಿತವಾದ ಕುಬೇರನ ವಿಮಾನವನ್ನು ಅಪಹರಿಸಿ ಆ ವಿಮಾನವನ್ನೇರಿಕೊಂಡು ಕೈಲಾಸ ಪರ್ವತದಿಂದ ಕೆಳಗಿಳಿದನು. ನಮಸ್ತೆ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.